ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಗೆ ಸತ್ಯ ಗೊತ್ತಾಯ್ತಾ? ಈ ಕಡೆ ಮಹೇಶ ಸುಂದ್ರಿ ಹುಟ್ಟುಟ್ಕೆ ಫೈನಲಿ ಪೂಜಾನ ಕಾಪಾಡೋಕೆ ಹೋದಂತ ಭಾಗ್ಯಗೆ ಬಿಗ್ ಶಾಕ್ ಆಗದ. ಆ ಕಡೆ ಕುಸುಮ ಅವರ ಆಟೋ ಆಕ್ಸಿಡೆಂಟ್ ಆಗೋದ್ರ ಮುಖಾಂತರ ದೊಡ್ಡ ಹಂಗಾಮ ಕ್ರಿಯೇಟ್ ಆಗ್ತದೆ. ಆ ಕಡೆ ತಾಂಡವ್ಗೆ ಅಮ್ಮ ಕಾಲ್ ಮಾಡ್ತಿದ್ದಾರೆ. ಹಾಗಿದ್ರೆ ಶ್ರೇಷ್ಠ ತಾಂಡವ್ ಮದುವೆ ನಿಲ್ಲೋದಕ್ಕೆ ಎಲ್ಲ ಕಡೆಯಿಂದಾನೂ ಕೂಡ ಎಲ್ಲ ಕೂಡ ಚಾನ್ಸಸ್ ಇದೆ, ಎಲ್ಲ ಕಡೆಯಿಂದ ಕೂಡ ಲಾಕ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಆಗದ್ದೇನು, ಆಗ್ತಿರುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ಮದುವೆ ಸಂಭ್ರಮದಲ್ಲಿದ್ದಾರೆ. ಆದ್ರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಯಾವುದೇ ಸತ್ಯ ಹೇಳದೆ ತಾನೇ ಮದುವೆನ ನಿಲ್ಲಿಸಲೇಬೇಕು ಅಂತ ಮನೇಲಿ ಸತ್ಯನ ಮುಚ್ಚಿಟ್ಟು ಆಟೋದಲ್ಲಿ ಈ ಕಡೆ ಮದುವೆ ನಡೀತಿರೋ ಜಾಗಕ್ಕೆ ಹೋಗ್ತಿದ್ದಾರೆ. ಆಟೋದಲ್ಲಿ ಹೋಗ್ಬೇಕಿದ್ರು ಕೂಡ ಕುಸುಮ ಅವ್ರಿಗೆ ನೆಮ್ಮದಿ ಇಲ್ಲ. ಎಂಥ ಪಾಪದ ಕೆಲಸ ಮಾಡ್ಬಿಟ್ಟೆ ನಾನು, ಇಂಥ ಮಗಂಗೆ ಜನ್ಮ ಕೊಟ್ಬಿಟ್ನಲ್ಲ, ಸಂಸ್ಕಾರ ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದು ನಾನು ಇಂಥ ಸಂಸ್ಕಾರ ಕೊಟ್ಬಿಟ್ನ, ಇವನು ಇಂಥ ಕೆಲಸ ಮಾಡ್ತಾನೆ, ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಮಾಡ್ತಾನೆ, ದ್ರೋಹ ಮಾಡ್ತಾನೆ ಅಂತ ಗೊತ್ತಿದ್ದಿದ್ರೆ ಇವನನ್ನ ಹುಟ್ಟಿದಾಗ್ಲೇ ಕೊಂದಾಕ್ಬಿಡ್ತಿದ್ದೆ ನಾನು. ನನ್ನ ಮಗ ನನ್ನ ಮಗ ಅಂತ ಎಲ್ಲರ ಮುಂದೆ ಹೆಮ್ಮೆ ಪಡ್ಕೋತಿದ್ದೆ, ಆದರೆ ನನ್ನ ಮಗನೇ ನನಗೆ ದ್ರೋಹ ಮಾಡಿಬಿಟ್ಟ, ತನ್ನ ಹೆಂಡತಿಗೆ ಅನ್ಯಾಯ ಮಾಡಿಬಿಟ್ಟ, ಪಾಪಿ ತನ್ನ ಮಕ್ಕಳಿಗೆ ದ್ರೋಹ ಮಾಡಿಬಿಟ್ಟ. ಆ ಶ್ರೇಷ್ಠ ಜೊತೆ ಮದುವೆ ಆಗೋದೇ ಹೆಚ್ಚಾಗೋಯ್ತಾ, ಶ್ರೇಷ್ಠಗೋಸ್ಕರ ಇಷ್ಟೆಲ್ಲ ಮಾಡಿಬಿಟ್ಟ, ಎಂಥ ಮಗಂಗೆ ಜನ್ಮ ಕೊಟ್ಟೆ ನಾನು. ಪಾಪ ಹೆಣ್ಣು ಮಗುಗೆ ಇದೆಲ್ಲ ನಡೀತದೆ ಅನ್ನೋದೇ ಗೊತ್ತಿಲ್ಲ. ಏನಾದರೂ ಸತ್ಯ ಗೊತ್ತಾದರೆ ಅವಳಿಗೆ ಎಂಥ ಆಘಾತ ಆಗತ್ತೆ. ಅವಳಿಗೆ ಸಂಸಾರ, ಬದುಕು, ತನ್ನ ಮನೆ, ಇದೇ ತನ್ನ ಬದುಕು ಜೀವನ ಆಗಿದೆ. ಅದನ್ನು ಬಿಟ್ಟು ಅವಳಿಗೆ ಬೇರೆ ಏನೂ ಕೂಡ ಇಲ್ಲ. ಅಂತ ಹೆಣ್ಮಕ್ಳಿಗೆ ಒಂದು ಸಣ್ಣ ನೋವು ಅನ್ ಅವಮಾನ ಆಗ್ಬಿಟ್ರೆ ಗಂಡನಿಂದ ಸಹಿಸ್ಕೊಳ್ಳೋದಿಲ್ಲ. ಅಂಥದ್ರಲ್ಲಿ ಇಂಥ ದೊಡ್ಡದೊಂದು ಅನ್ಯಾಯ ಅವಳಿಗೆ ಆಗ್ತಿದೆ ಅಂತ ಗೊತ್ತಾದರೆ ಆ ಹೆಣ್ಮಗುಗೆ ಸಹಿಸ್ಕೊಳ್ಳೋಕ್ಕಾಗತ್ತಾ? ಖಂಡಿತ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ಅವಳಿಗೆ ಅನ್ಯಾಯ ಆಗಬಾರ್ದು. ಈ ಮದುವೆನ ನಾನು ತಡೆದೇ ತಡಿತೀನಿ, ಈ ಮದುವೆ ಆಗೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ ಅಂತ ಇಲ್ಲಿ ಕುಸುಮ ಅವರು ಆಟೋದಲ್ಲಿ ಹೋಗ್ತಾ ಇದ್ರೆ ಆ ಕಡೆ ತಾಂಡವಂತೂ ಇಲ್ಲಿ ಕಾಲ್ ಬರುತ್ತೆ. ಅಮ್ಮ ಕಾಲ್ ಮಾಡ್ತಿದ್ದಾರೆ, ಈ ಕಡೆ ಕುಸುಮರು ಕಾಲ್ ಮಾಡಿ ಮಾತನಾಡೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಅಲ್ಲಿ ತಾಂಡವ್ ಕಾಲ್ ರಿಸೀವ್ ಮಾಡ್ತಿಲ್ಲ, ಕಟ್ ಮಾಡ್ತಿದ್ದಾನೆ. ನನ್ನ ಫೋನ್ನೇ ಕಟ್ ಮಾಡ್ತೀಯ, ಎಷ್ಟು ಇರಬೇಕು ನಿನಗೆ, ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಕುಸುಮವ್ರು ಹೇಳ್ತಿದ್ರೆ ಆ ಕಡೆ ಅಮ್ಮ ಯಾಕೆ ಕಾಲ್ ಮಾಡ್ತಿದ್ದಾರೆ? ಹೋ, ಶ್ರೇಷ್ಠ ಮದುವೆಗೆ ಈ ರೀತಿ ಮನೆಯಿಂದ ಕದ್ದು ಬಂದಿದ್ದೀನಿ ಅಂತ ಕಾಲ್ ಮಾಡ್ತಿರ್ಬಹುದು, ಗ್ರಹಚಾರ ಬಿಡಿಸೋದಕ್ಕೆ, ನಾನಂತೂ ಫೋನ್ ರಿಸೀವ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ಆ ಕಡೆ ಮಹೇಶ್ ಕೂಡ ಶ್ರೇಷ್ಠಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ಶ್ರೇಷ್ಠ ಕಾಲ್ ಪಿಕ್ ಮಾಡ್ತಿಲ್ಲ. ಅದ್ರ ನಡುವೆ ಈ ಕಡೆ ತಾಂಡವ್ ಬಂದಿದ್ದೆ ಶ್ರೇಷ್ಠ ಹತ್ರ. ಪೂಜಾ ಇಲ್ಲಿ ಪೂಜಾ ಬರಲ್ಲ ಅಲ್ವಾ, ಪೂಜಾ ಇಲ್ಲಿ ಎಲ್ಲೂ ಇಲ್ಲ ತಾನೆ, ಆಮೇಲೆ ಮದ್ವೆ ಗಿದ್ವೆ ನಿಲ್ಸೋಕ್ ಬಂದು ಇನ್ನೇನು ಹಂಗಾಮ ಕ್ರಿಯೇಟ್ ಮಾಡಿಬಿಟ್ರೆ ಅಂತ ಕೇಳಿದಕ್ಕೆ ಇವತ್ತು ಯಾರು ಕೂಡ ಮದ್ವೆ ನಿಲ್ಸೋಕ್ ಬರೋಕ್ಕಾಗೋದೇ ಇಲ್ಲ, ದೇವ್ರು ಬಂದರೂ ನಮ್ಮ ಮದ್ವೆನ ನಿಲ್ಸೋಕ್ಕಾಗಲ್ಲ. ಆ ಪೂಜಾ ಎಲ್ಲಿ ಹೋದ್ಲೋ ಏನೋ ನನಗಂತೂ ಗೊತ್ತಿಲ್ಲ, ನೀನೇನು ಯೋಚನೆ ಮಾಡಬೇಡ, ಮದುಮಗ ನೀನು, ಆರಾಮಾಗಿ ಬಿಂದಾಸಾಗಿ ಖುಷಿ ಖುಷಿಯಿಂದ ಇರು ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಫೋಟೋ ಶೂಟ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಈ ಕಡೆ ಏನು ಹಾರ ಹಾಕಿದ್ದೆ, ಈ ಕಡೆ ತಾಂಡವ್ ಕುತ್ತಿಗೆನ ಹಾರದಿಂದ ಎಳ್ಕೊಂಡು ಈ ರೀತಿ ಹೋಗಿರೋ ಥರ ಎಲ್ಲ ಪೋಸ್ ಕೊಡ್ತಿದ್ರೆ ಈ ಕಡೆ ತಾಂಡವ್ ಗೊಂಬೆ ಆಗ್ಬಿಟ್ಟಿದ್ದಾರೆ. ಹೇಗೆ ಬೇಕೋ ಹಾಗೆ ಶ್ರೇಷ್ಠ ಪೋಸ್ ಕೊಟ್ಕೊಂಡು ತಾಂಡವ್ ಜೊತೆ ಫೋಟೋ ತೆಗೆಸ್ಕೊತಾ ಇದ್ರೆ ಅದ್ರ ನಡುವೆ ಮಹೇಶ್ ಕಾಲ್ ಮಾಡ್ತಿದ್ದಾರೆ, ಕಾಲ್ ಕಟ್ ಮಾಡ್ತಾರೆ ಶ್ರೇಷ್ಠ. ಮಹೇಶ್ ಗಂಡಾಮಂಡಲ ಆಗ್ತಿದ್ದಾರೆ. ನನ್ನ ಕಾಲೇ ಕಟ್ ಮಾಡ್ತೀಯ ಶ್ರೇಷ್ಠ, ಏನು ಮಾಡ್ತೀನಿ ನೋಡು, ತಲೆ ಕೆಟ್ಟರೆ ನಾನು ಅಂತ ಅನ್ಕೋತಿದ್ದಾರೆ. ಏನು ಮಹೇಶ, ನಾನು ಕಾಲ್ ಮಾಡ್ತಿದ್ರೆ ನಾನು ಕಾಲ್ ರಿಸೀವ್ ಮಾಡ್ತೀನಿ ಅಂದ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಕಾಲ್ನ ರಿಸೀವ್ ಮಾಡೋದಿಲ್ಲ ನಿಂದು. ಪೂಜಾನ ನೀನು ಕಾಯ್ತಾ ಇದೆಯಾ, ಕಾಯ್ತಾನೆ ಇರು, ಇನ್ನು ಸ್ವಲ್ಪ ಹೊತ್ತರಲ್ಲಿ ನನ್ನ ತಾಂಡವ್ ಮದುವೆ ಆಗುತ್ತೆ, ಆಮೇಲೆ ನೀ ಬಾಯ್ ಬಾಯ್ ಬಡ್ಕೊಂಡು ಏನೂ ಆಗೋದಿಲ್ಲ, ನಿನಗೆ ನಾನು ದುಡ್ಡು ಕೊಡೋದಿಲ್ಲ, ಏನಾದರೂ ಮಾಡ್ಕೊಳ್ಳಿ ನೀನು ಮತ್ತು ಪೂಜಾ ಇಬ್ಬರು ಕೂಡ ಅಂತ ಶ್ರೇಷ್ಠ ಅನ್ಕೋತಿದ್ದಾಳೆ. ಇದೇ ಮಾಡೋ ಎಡವಟ್ಟು ಶ್ರೇಷ್ಠ. ದುಡ್ಡು ಕೊಟ್ಟಿದ್ರೆ ಇಷ್ಟೆಲ್ಲ ಕೂಡ ಆಗ್ತಾನೆ ಇರಲಿಲ್ಲ, ಎಲ್ಲ ಕೂಡ ಸಲೀಸಾಗಿರ್ತಿತ್ತು. ಆದರೆ ಮಹೇಶ್ಗೆ ದುಡ್ಡು ಕೊಡದೆ ಈ ಕಡೆ ಶ್ರೇಷ್ಠ ಕಳ್ಳಿತನ ಆಡ್ತಿರೋದ್ರಿಂದನೇ ಮತ್ತೊಂದು ಅನಾಹುತ ಅನ್ನೋಕ್ಕಿಂತ ಈ ಕಡೆ ಶ್ರೇಷ್ಠ ಮದುವೆ ನಿಲ್ಸೋಕೆ ಭಾಗ್ಯನೇ ಬರುವ ಹಾಗೆ ಶ್ರೇಷ್ಠನೇ ಮಾಡ್ಕೋತಿದ್ದಾಳೆ ಅಂತ ಹೇಳ್ಬೋದು. Because ಸುಂದ್ರಿ ಇಲ್ಲಿ ಭಾಗ್ಯಗೆ ದುಡ್ಡು ಕೊಡಬೇಕಾಗಿರೋದ್ರಿಂದ, ಪೂಜಾನ ಬಿಡಿಸ್ಕೋಬೇಕಾಗಿರೋದ್ರಿಂದ ಸುಂದ್ರಿ ಧೈರ್ಯ ಮಾಡಿ ಭಾಗ್ಯ ಮನೆಗೆ ಹೋಗೇ ಬಿಟ್ರು. ಓಪನ್ ಮಾಡ್ತಿದ್ದಾಗೆ ಸುಂದ್ರಿನ ನೋಡಿ ಭಾಗ್ಯಗೆ ಶಾಕ್ ಆಗುತ್ತೆ. ನೀನಾ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ, ಮತ್ತೆ ಕಳ್ತನ ಮಾಡೋಕೆ ಬಂದಿದ್ಯಾ, ಎಷ್ಟು ದಿನದಿಂದ ನಿನ್ನನ್ನು ಹುಡುಕ್ತಿದ್ದೆ ನಾನು, ಇವಾಗ ಸಿಕ್ಕಿದ್ಯಾ ಅಂತ ಹೇಳಿ ಕೈ ಹಿಡ್ಕೋತಾ ಇದ್ರೆ, ಅಯ್ಯೋ ಭಾಗ್ಯ ದಯವಿಟ್ಟು ನನ್ನ ಕೈಯೇನು ಹಿಡ್ಕೋಬೇಡ, ನಾನು ಎಲ್ಲೂ ಕೂಡ ಓಡೋಗೋದಿಲ್ಲ, ನಾನು ಒಂದು ಹೇಳೋಕೆ ಬಂದಿದ್ದೀನಿ ಸತ್ಯನ ಅಂತಿದ್ದಾಗೆ ಏನು ಸತ್ಯ, ಅವತ್ತು ನನ್ನ ಗಂಡ ಮನೇಲಿದ್ದಾಗ ಮನೆದೆಲ್ಲನೂ ಬಾಚ್ಕೊಂಡು ಹೋಗಿದ್ದೆ, ಇವತ್ತಿನ ಬಾಚ್ಕೊಂಡು ಕಳ್ತನ ಮಾಡಬೇಕು ಅಂತ ಇಲ್ಲಿಗೆ ಬಂದಿದ್ಯಾ ಅಂತಂದ್ರೆ ನನ್ಗೇನೂ ಕಳ್ತನ ಮಾಡೋಕೆ ಬಂದಿಲ್ಲ ಭಾಗ್ಯ, ನಾನು ಒಂದು ವಿಷಯ ಹೇಳೋಕೆ ಬಂದಿದ್ದೀನಿ, ಪೂಜಾ ಕಿಡ್ನಾಪ್ ಆಗಿದ್ದಾಳೆ, ಪೂಜಾನ ಕಿಡ್ನಾಪ್ ಮಾಡಿದ್ದಾರೆ, ಅದಕ್ಕೋಸ್ಕರ ಅವಳನ್ನ ಕಾಪಾಡು, ಅದು ನಿನ್ನಿಂದ ಮಾತ್ರ ಸಾಧ್ಯ, ಅದೇ ವಿಷಯ ಹೇಳೋಕೆ ಬಂದಿದ್ದೀನಿ ಅಂತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ಪೂಜಾ ಕಿಡ್ನಾಪ್ ಆಗೋದಾ, ಅದು ಹೇಗೆ ಗೊತ್ತು ನಿನಗೆ, ಏನು ಮಾತಾಡ್ತಿದ್ಯಾ, ಇನ್ಯಾವ ಡ್ರಾಮಾ ಮಾಡ್ತಿದ್ಯಾ ಅಂದಾಗ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ಪೂಜಾ ಕಿಡ್ನಾಪ್ ಆಗಿದ್ದಾಳೆ ಅಂದಾಗ ನಿನಗೂ ಪೂಜಾಗೂ ಏನು ಸಂಬಂಧ, ಪೂಜಾ ಕಿಡ್ನಾಪ್ ಆಗಿದ್ದಾಳೆ ಅಂತ ನಿನಗೆ ಹೇಗೆ ಗೊತ್ತು ಅಂತೆಲ್ಲ ಪೂ ಭಾಗ್ಯ ಪ್ರಶ್ನೆ ಮಾಡ್ತಿದ್ರೆ ಅದನ್ನೆಲ್ಲ ನಾನು ನಿನಗೆ ಆಮೇಲೆ ಹೇಳ್ತೀನಿ, ಮೊದಲು ಪೂಜಾ ದೇವಿನ ಕಾಪಾಡಬೇಕು, ಅವಳ ಪ್ರಾಣಕ್ಕೆ ನಿಜವಾಗ್ಲೂ ಕೂಡ ಅಪಾಯ ಇದೆ. ಮಹೇಶ ಅನ್ನೋನು ಅವಳನ್ನ ಕಿಡ್ನಾಪ್ ಮಾಡಿದಾನೆ ಅಂದಾಗ ಯಾವ ಮಹೇಶ, ಅವನಿಗೂ ಅವಳಿಗೂ ಏನು ಸಂಬಂಧ, ಅವನು ಯಾಕೆ ಕಿಡ್ನಾಪ್ ಮಾಡಿದಾನೆ ಅಂದಾಗ ದಯವಿಟ್ಟು ಭಾಗ್ಯ ಎಲ್ಲ ಸತ್ಯನೂ ಹೇಳ್ತೀನಿ, ಏನು ಬೇಕು ಎಲ್ಲಾನು ಕೇಳು, ಆದರೆ ಈಗಲ್ಲ, ಮೊದಲು ಪೂಜಾ ದೇವಿನ ನಾವು ಕಾಪಾಡಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಷ್ಟರಲ್ಲಿ ಧರ್ಮ ಅಂಕಲ್ ಕೂಡ ಬರ್ತಾರೆ. ಏನಾಯ್ತು ಭಾಗ್ಯ, ಹೌದು ನೀವೇನಿಲ್ಲಿ, ನೀವು ಮದ್ವೆಲಿಲ್ವಾ ಅಂತ ಕೇಳ್ತಿದ್ರೆ ಏನ್ ಮಾತಾಡ್ತಿದ್ರ ಮಾವ, ಇವ್ರು ನಿಮಗ್ ಗೊತ್ತಾ ಅಂದಾಗ ಶ್ರೇಷ್ಠ ಮ ಅತ್ತೆ ಇವರು, ಅದೇ ಶ್ರೇಷ್ಠ ಮದ್ವೆ ಆಗ್ತಿದ್ದಾನಲ್ಲ ಹುಡುಗ ಅವರ ಅಮ್ಮ ಅಂತ ಹೇಳಿದ ತಕ್ಷಣ ಭಾಗ್ಯಗೆ ಶಾಕ್ ಆಗುತ್ತೆ. ಈ ಕಡೆ ಸುಂದ್ರಿ ಅವರು ಸಿಕ್ಬಿದ್ನಲ್ಲ ಅನ್ಕೋತಾರೆ. ಏನೋ ಶ್ರೇಷ್ಠ ಅತ್ತೆನಾ ನೀವು? ಅಯ್ಯೋ ಮಾವ, ನಾನು ಕಳ್ಳಿ ಅಂತ ಹೇಳಿದ್ನಲ್ಲ, ನಮ್ಮ ಮನೇಲಿ ಕಳ್ತನ ಮಾಡಿದ್ದು ಈಕೆನೇ ಅಂದಾಗ ಇಲ್ಲಿ ಧರ್ಮೇಂದ್ರ ಅಂಕಲ್ ಧರ್ಮ ಅಂಕಲ್ಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಸುಂದ್ರಿ ಅವರಂತೂ ದಯವಿಟ್ಟು ನನ್ಗೇನು ಎಂತೂ ಎಲ್ಲ ಹೇಳ್ತೀನಿ, ಏನೂ ಕೂಡ ಕೇಳಬೇಡಿ, ಈಗ ಪೂಜಾ ದೇವಿನ ಕಾಪಾಡಿ, ಅವಳು ಕಿಡ್ನಪ್ ಆಗಿದ್ದಾಳೆ ಅಂದಾಗ ಪೂಜಾ ಕಿಡ್ನಪ್ ಆಗಿದ್ದಾಳ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಹೌದು ಮಾವ, ಇವಳು ಹೇಳ್ತಿದ್ದಾಳೆ, ನಂಬೇಕೋ ಬಿಡ್ಬೇಕೋ ಒಂದು ಕೂಡ ಗೊತ್ತಾಗ್ತಿಲ್ಲ ಅಂದಾಗ ದಯವಿಟ್ಟು ನನ್ನ ಮಾತನ್ನ ನಂಬಿ, ನಾನು ಸುಳ್ಳು ಹೇಳ್ತಿಲ್ಲ, ನಿಮ್ ಕಾಲು ಇಟ್ಕೋತೀನಿ ಅಂತ ಧರ್ಮ ಅಂಕಲ್ ಕಾಲು ಇಟ್ಕೊಂಡು ಕೇಳ್ಕೊತಿದ್ದಾರೆ ಪೂಜಾನ ಬಿಡಿಸಿ ಬಿಡಿಸಿ ಅಂತ. ನಂತರ ಈ ಕಡೆ ನೋಡು ಭಾಗ್ಯ, ನೀನು ಅನುಮಾನ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ, ಆದರೆ ನನಗೆಲ್ಲ ಹೇಳ್ತೀನಿ, ಮೊದಲು ಪೂಜಾನ ಕಾಪಾಡು, ನಿಜವಾಗ್ಲೂ ಅವಳು ಜೀವಕ್ಕೆ ಅಪಾಯ ಇದೆ, ಮೊದಲು ಅವಳನ್ನು ಸೇವ್ ಮಾಡಬೇಕು, ಸೇವ್ ಮಾಡಬೇಕು ಅಂದರೆ ಅವಳಿಗೆ ಅವನಿಗೆ ಒಂದಷ್ಟು ದುಡ್ಡು ಕೊಡಬೇಕಂತೆ, ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು ಅಂದಾಗ ಈ ಕಡೆ ಧರ್ಮ ಅಂಕಲ್ ದುಡ್ಡಿಗೆ ನಾನು ಹೊಂದಿಸ್ತೀನಿ ಅಂತ ಹೇಳ್ತಾರೆ. ಇಲ್ಲ ಮಾವ, ನಾನೇ ಒಡವೆ ಇದೆ ಅದನ್ನು ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಹೋಗ್ತಿದ್ರೆ ನಾನು ಕೂಡ ಬಂದೇ ಬರ್ತೀನಿ ಅಂತ ಧರ್ಮ ಅಂಕಲ್ ಕೂಡ ಭಾಗ್ಯ ಜೊತೆ ಸುಂದ್ರಿ ಜೊತೆ ಪೂಜಾ ಕಿಡ್ನಾಪ್ ಆಗಿರೋ ಜಾಗಕ್ಕೆ ಹೋಗ್ತಿದ್ದಾರೆ. ಅಲ್ಲಿಗೆ ಹೋಗ್ತಾ ಇದ್ದಂತೆ ಇಲ್ಲಿ ಏನು ಮಾಡೋದು, ಎಲ್ಲಿದ್ದಾರೆ, ಒಳಗೆ ಇರ್ಬೋದು ಅನ್ಸುತ್ತೆ, ಒಳಗೆ ಹೋಗೋಣ ಅಂತ ಅನ್ಕೊಂಡು ಒಳಗಡೆ ಹೋಗ್ತಿದ್ರೆ ಅಷ್ಟರಲ್ಲಿ ಮಹೇಶನೇ ಆಚೆ ಬರ್ತಾರೆ. ಮಹೇಶನ ನೋಡ್ತಿದ್ದಾಗೆ ಏನು ಮಾಡಿದ್ಯಾ ಸುಂದ್ರಿ, ನೀನ್ ಬಾ ಅಂದ್ರೆ ಇವ್ರನ್ನೆಲ್ಲ ಕರ್ಕೊಂಡು ಬಂದಿದ್ಯಾ ಅಂತಿದ್ರೆ ಈ ಕಡೆ ಅವರನ್ನ ನೋಡಿದೆ ಇವರು ಆ ತರುಣ್ ಅಪ್ಪ ಅಲ್ವಾ, ನಿಮ್ ಗಂಡ ಅಲ್ವಾ ಅಂದ ತಕ್ಷಣ ಭಾಗ್ಯಾಗಿನ್ನು ಶಾಕ್, ಏನು ಇವರು ಇವ್ರ ಗಂಡನ, ಶ್ರೇಷ್ಠ ಮದ್ವೆ ಆಗ್ತಿರೋ ಅವ್ರ ಮಾವನ, ಏನಾಗ್ತದೆ ಇಲ್ಲಿ, ಏನೊಂದು ಅರ್ಥ ಆಗ್ತಿಲ್ಲ, ಏನ್ ನಡೀತಿದೆ ಅಂತ ಭಾಗ್ಯ ಕೇಳ್ತಿದ್ರೆ ಈ ಕಡೆ ಮಹೇಶ್ ಅವರಂತೂ ಏನ್ ಮಾಡ್ತಿದ್ಯಾ, ನನಗೆ ದುಡ್ಡು ಬೇಕು ಅಷ್ಟೇ, ಇದನ್ನೆಲ್ಲ ನಾಟಕ ಮಾಡಿದ್ರೆ ನಾನಂತೂ ತಲೆ ಕೆಟ್ಟು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಮಹೇಶ್ ಹೇಳ್ತಿದ್ದಾರೆ. ಇಲ್ಲಿ ನಾನು ಬಂದಿರೋದು ನಾನಲ್ಲ, ಈಗ ನಿನ್ನ ಡೀಲ್ ಮಾಡೋಕೆ ಬಂದಿರೋದು ಭಾಗ್ಯ, ನಿನ್ನ ಆಟ ಭಾಗ್ಯ ಮುಂದೆ ನಡೆಯೋದಿಲ್ಲ ಅಂತ ಸುಂದ್ರಿ ಹೇಳ್ತಾರೆ. ನಂತರ ಏನು ಡೀಲ್ ಅಂದ್ರೆ ಡೀಲು ಅಂತ ಹೇಳ್ತಿದ್ರೆ ನನ್ನ ತಂಗಿ ಪೂಜಾ ಎಲ್ಲಿ ಅಂತ ಭಾಗ್ಯ ಕೇಳಿದಕ್ಕೆ ಮೊದಲು ದುಡ್ಡು ಆಮೇಲೆ ಅಷ್ಟೇ, ಡೀಲ್ ಇಲ್ಲ ಅಂದ್ರೆ ಯಾರನ್ನು ಕೂಡ ನಾನು ಸುಮ್ಮನೆ ಬಿಡೋನಲ್ಲ ಅಂತ ಮಹೇಶ್ ಪೋಸ್ ಕೊಡ್ತಾ ಇದ್ರೆ ಭಾಗ್ಯ ಹೋಗ್ಬಿಟ್ಟೆ ಕಣ್ಣಿಗೆ ರಪ್ಪಂತ ಬಾರಿಸ್ತಾರೆ. ಈ ಕಡೆ ಸರಿ ಇಲ್ಲ ಭಾಗ್ಯ, ನೀನು ಮಾಡ್ತಿರೋದು, ನನ್ನ ತಲೆ ಕೆಟ್ರೆ ಅಂತಿದ್ರೆ ಏನ್ ನಿನ್ ತಲೆ ಕೆಡೋದು, ನನ್ನ ತಂಗಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿನ್ನೇನು ಮಾಡ್ತೀನಿ ಅಂತ ಗೊತ್ತಾ ಅಂತ ತಳ್ಳಿ ಬಿಸಾಡಿ ಫೈನಲಿ ಒಳಗಡೆ ನುಗ್ಗೇ ಬಿಡ್ತಾಳೆ. ಆ ಕಡೆ ಪೂಜಾನ ಕಟ್ಟಾಕಿದ್ದಾರೆ. ಜೊತೆಗೆ ಅತ್ತ ಕಡೆ ಈ ಕಡೆ ತಾಂಡವ್ಗಂತೂ ಭಯ ಶುರುವಾಗ್ಬಿಟ್ಟಿದೆ, ಮದುವೆ ಹತ್ರ ಬರ್ತದಂತೆ. ಆ ಕಡೆ ಕುಸುಮ ಅವರಂತೂ ಬೇಗ ಹೋಗಪ್ಪ, ಅಲ್ಲಿ ಒಂದು ಹುಡುಗಿ ಜೀವನನೇ ಹಾಳಾಗೋಗ್ತಿದೆ, ನಾನು ಬೇಗ ಹೋಗ್ಲಿಲ್ಲ ಅಂದ್ರೆ ಒಂದು ಹುಡುಗಿ ಬದುಕೇ ಹಾಳಾಗೋಗುತ್ತೆ, ಬೇಗ ಹೋಗಪ್ಪ ಅಂತ ಹೇಳ್ತಿದ್ದಾರೆ. ಆಟೋ ಡ್ರೈವರ್ ಕೂಡ ತುಂಬ ಫಾಸ್ಟಾಗಿ ಹೋಗ್ತಾ ಹೋಗ್ತಾ ಒಂದು ಗಾಡಿಗೆ ಡ್ಯಾಶ್ ಮಾಡೇ ಬಿಡ್ತಾರೆ. ಅಲ್ಲಿ ಹಂಗಾಮ ಕ್ರಿಯೇಟ್ ಆಗುತ್ತೆ. ಇಲ್ಲಿ ನನ್ನಿಂದ ಅಲ್ಲ, ಈ ಮನೆ ಫಾಸ್ಟಾಗಿ ಹೋಗಿ ಹೋಗಿ ಅಂತ ಹೇಳಿ ಆಕ್ಸಿಡೆಂಟ್ ಆಗಿದ್ದು ನಾನೆಲ್ಲ ಕಾರಣ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಅಲ್ಲಿ ಮದುವೆ ನಿಲ್ಸೋಕೆ ಹೋಗ್ಬೇಕು, ಬಟ್ ಇಲ್ಲಿ ಆಕ್ಸಿಡೆಂಟ್ ನಡುವೆ ಲಾಕ್ ಆಗಿದ್ದಾರೆ. ಅಲ್ಲಿರೋ ಜನಗಳು ಎಷ್ಟು ಹೇಳಿದ್ರು ಕೂಡ ಕುಸುಮ ಅವ್ರನ್ನ ಬಿಡ್ತಾ ಇಲ್ಲ. ಹೇಗೆ ಆಕ್ಸಿಡೆಂಟ್ ಮಾಡಿದ್ರಿ ಅಂತ ಗಲಾಟೆ ಶುರುವಾಗಿದೆ. ಈ ಕಡೆ ಕುಸುಮ ಅವ್ರಿಗೆ ಅಲ್ಲಿ ಮದುವೆ ನಿಲ್ಸೋಕೆ ಹೋಗೋಕ್ಕಾಗ್ತಿಲ್ಲ. ಆದ್ರೆ ಅದ್ರ ನಡುವೆ ಈ ಕಡೆ ಪೂಜಾ ಹತ್ರ ಹೋಗಿ ಪೂಜಾನ ಬಿಡಿಸ್ಕೊಂಡ್ಬಿಟ್ಲು ಭಾಗ್ಯ. ಹಾಗಿದ್ರೆ ಇಲ್ಲಿ ಪೂಜಾ ಭಾಗ್ಯಗೆ ಎಲ್ಲ ಸತ್ಯ ಹೇಳ್ತಾಳ. ಅಲ್ಲಿ ತಾಂಡವ್ ಶ್ರೇಷ್ಠ ಮದ್ವೆ ನಡೆದೇ ಹೋಗುತ್ತಾ. ಈ ಕಡೆ ಕುಸುಮವ್ರು ಹೋಗೋಕ್ಕಾಗ್ತಿಲ್ಲ, ಆ ಕಡೆ ಪೂಜಾ ಸತ್ಯ ಹೇಳಿ ಅಕ್ಕನ ಕರ್ಕೊಂಡೋಗಿ ಮದುವೆನ ನಿಲ್ಲಿಸ್ಬಿಡ್ತಾಳ. ಫೈನಲಿ ಇಲ್ಲಿ ತಾಂಡವ್ ಶ್ರೇಷ್ಠ ಮದ್ವೆ ನಡೆಯತ್ತಾ ಇಲ್ವಾ, ಗಂಡ ಶ್ರೇಷ್ಠ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ಅನ್ನೋ ಸತ್ಯ ಭಾಗ್ಯ ಮುಂದೆ ಬಟಾ ಬೈಲಾದ್ರೆ ಯಾವ ರೀತಿಯ ಟ್ವಿಸ್ಟ್ ತಗೋಬಹುದು, ಭಾಗ್ಯನೇ ಡಿವೋರ್ಸ್ ಕೊಡೋಕೆ ಮುಂದಾಗ್ತಾಳ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.